ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ನಾವು ಮಾಡುವ ಆತ್ಮೀಯ ಪ್ರಣಾಮಗಳು. ಕಳೆದ ಸಂಚಿಕೆಯಲ್ಲಿ ನಾವು ದಶರಥನಿಗೆ ನೀಡಿದ ಶಾಪವು ಹೇಗೆ ಫಲಿಸಿತು ಎಂಬುದನ್ನು ತಿಳಿಸಿಕೊಡಲಾಗಿದೆ. ದಶರಥನ ಸಾವಿನ ಸುದ್ದಿಯನ್ನು ಕೇಳಿದ ಜನರ ಜ್ವಾಲಾಗ್ನಿಯು ಹೇಗೆ ಇತ್ತು ಎಂಬುದನ್ನು ಈ ಸಂಚಿಕೆಯಲ್ಲಿ ನಾವು ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡುತ್ತೇವೆ. ಇದಕ್ಕಾಗಿ ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ನಮ್ಮ media information tech YouTube ವಾಹಿನಿಯನ್ನು ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ನಿದ್ದೆಯಲ್ಲಿ ಮಲಗಿದ ದಶರಥನು ಎಚ್ಚರ ಮಾಡುವಂತೆ ಎಚ್ಚರ ಮಾಡಿದರೂ ದಶರಥನು ಎದ್ದೇಳಲಿಲ್ಲ. ಇದರಿಂದ ಸಂಶಯಗೊಂಡಂತಹ ಜನರು ಅಂತಃಪುರದ ಸ್ತ್ರೀಯರು ಮೃದುವಾದ ಧ್ವನಿಯಿಂದ ರಾಜನನ್ನು ಎಬ್ಬಿಸಲು ಪ್ರಯತ್ನ ಪಡುತ್ತಾರೆ. ರಾಜನ ಕೈಕಾಲುಗಳ ಚಲನೆಯಾಗಲಿ ಉಚ್ಛ್ವಾಸ ನಿಶ್ವಾಸಗಳಲ್ಲಿ ಕಂಡುಬರಲಿಲ್ಲ. ನಾಡಿ ಹಿಡಿದು ನೋಡಿದರು, ನಾಡಿಗಳ ಮಿಡಿತ ಇರಲಿಲ್ಲ. ರಾಜನು ಸತ್ತು ಹೋಗಿದ್ದಾನೆ ಎಂದು ನಿಶ್ಚಯಿಸಿದರು. ಕೌಸಲ್ಯ ಸುಮಿತ್ರೆಯರು ಪುತ್ರ ಶೋಕದಿಂದ ಬಳಲಿದ್ದರಿಂದ ದೇಹಾಲಸ್ಯದಿಂದ ಪ್ರಜ್ಞೆ ಇಲ್ಲದಂತೆ ಮಲಗಿದ್ದರು. ಬಹಳ ಹೊತ್ತಿನವರೆಗೂ ಅವರಿಗೆ ಎಚ್ಚರವಾಗಲಿಲ್ಲ. ಅಲ್ಲಿ ಸುತ್ತಲೂ ಆಗುತ್ತಿದ್ದ ಗೋಳಾಟವನ್ನ ಕೇಳಿ ಎಚ್ಚರಗೊಂಡರು. ರಾಜನ ಕಡೆ ನೋಡಿದರು. ಅವನನ್ನು ಮುಟ್ಟಿ ಪರೀಕ್ಷಿಸಿದರು. ರಾಜನು ಅಸುನೀಗಿದ್ದನೆಂದು ತಿಳಿಯಿತು. ಇಬ್ಬರು ಆಹನಾಥ ಎಂದು ಕಿರುಚುತ್ತಾ ನೆಲದ ಮೇಲೆ ಬಿದ್ದರು. ರಾಜನು ಸತ್ತು ಹೋಗಿರುವ ವಿಚಾರವು ಒಬ್ಬರಿಂದ ಒಬ್ಬರಿಗೆ ಹರಡಿ ರಾಜ ಪರಿವಾರದವರೆಲ್ಲರಿಗೂ ತಿಳಿಯಿತು. ಕೈಕೇಯಿಯು ಇನ್ನು ಇತರ ಸ್ತ್ರೀಯರು ಅಂತಃಪುರಕ್ಕೆ ಬಂದು ಸತ್ತು ಮಲಗಿದ್ದ ರಾಜನನ್ನು ಕಂಡು ಗೋಳಾಡಿದರು. ಎಲ್ಲೆಲ್ಲಿಯೂ ಹಾಹಾಕಾರದ ಧ್ವನಿ ಕೇಳುತ್ತಿತ್ತು. ಯಶೋವಂತನಾದ ದಶರಥನು ದಿವಂಗತನಾದನೆಂದು ತಿಳಿದ ಮೇಲೆ ರಾಜನ ಪತ್ನಿಯರು ಅವನ ಹಾಸಿಗೆಯನ್ನು ಸುತ್ತಿ ಕುಳಿತು ಅನಾಥರಂತೆ ಗೋಳಾಡುತ್ತಿದ್ದರು. ಕೌಸಲ್ಯೆಯು ರಾಜನ ತಲೆಯನ್ನು ತನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಕೈಕೇಯಿಗೆ ಹೇಳಿದಳು, ಕ್ರೂರಿಯಾದ ದುರಾಚಾರಲೆ, ನಿನ್ನ ಕೋರಿಕೆಯು ಕೈಗೊಂಡಂತಿದೆ. ನಿಷ್ಕಳವಾಗಿ ರಾಜ್ಯವನ್ನು ಆಳು. ರಾಮನು ಕಾಡು ಪಾಲಾದನು, ನನ್ನ ಪತಿಯು ಸತ್ತನು. ದಿಕ್ಕುಗೆಟ್ಟ ನಾನು ಇನ್ನು ಹೇಗೆ ಬದುಕಿರುವೆನು? ಧರ್ಮ ಭ್ರಷ್ಟಳಾದ ನೀನೊಬ್ಬಳು ಮಾತ್ರ ಗಂಡನನ್ನು ಪರಿತ್ಯಜಿಸಿ ಬದುಕಬಲ್ಲವಳು. ಕುಬ್ಜೆಯ ಮಾತನ್ನ ಕೇಳಿ ನೀನು ರಘುಕುಲವನ್ನೇ ಕೆಡಿಸಿದೆ. ಕಾರಣವಿಲ್ಲದೆ ಅಳಿಯನನ್ನು ಮಗಳ ಜೊತೆಯಲ್ಲಿ ಕಾಡಿಗೆ ಹೋಗಿರುವ ವಿಚಾರ ತಿಳಿದು ಜನಕರಾಜನು ನಮ್ಮಂತೆಯೇ ಪರಿತಪಿಸುವನು. ಹೀಗೆ ನಾನು ಗಂಡನನ್ನ ಕಳೆದುಕೊಂಡಿರುವ ವಿಚಾರ ರಾಮನಿಗೆ ತಿಳಿದಿಲ್ಲ. ಪತಿವ್ರತದ ತಪಸ್ಸನ್ನ ಹಿಡಿದಿರುವ ಸೀತೆಯು ಕಾಡಿನಲ್ಲಿ ದುಃಖಕ್ಕೆ ಈಡಾಗುತ್ತಾಳೆ. ಇದನ್ನೆಲ್ಲ ತಿಳಿದು ಜನಕನು ಬಹುಕಾಲ ಜೀವಿಸಲಾರನು. ಪತಿವ್ರತೆಯಾಗಿರುವ ನಾನು ಕೂಡ ಈಗಲೇ ಪತಿಯ ಶರೀರವನ್ನು ಆಲಾಗಿಸಿಕೊಂಡು ಚಿತಾಗ್ನಿಯನ್ನ ಪ್ರವೇಶಿಸಿ ಪರಲೋಕಕ್ಕೆ ಹೊರಡುತ್ತೇನೆ ಎಂದು ಬಹುವಿಧವಾಗಿ ಪ್ರಲಾಪಿಸುತ್ತಿದ್ದಳು. ಆ ವೇಳೆಗೆ ರಾಜ್ಯ ವ್ಯವಹಾರ ನಿಯುಕ್ತರ ಮಂತ್ರಿಗಳು ಪತಿಯ ಪಾರ್ಥಿವ ಶರೀರವನ್ನು ಆಲಂಗಿಸಿಕೊಂಡು ಗೋಳಾಡುತ್ತಿದ್ದ ಕೌಸಲ್ಯೆಯನ್ನು ಸೇವಕರ ಮೂಲಕ ಸಮಾಧಾನಪಡಿಸಿ ಬೇರೆ ಕಡೆಗೆ ಕಳುಹಿಸಿದರು. ವಶಿಷ್ಠರ ಆಜ್ಞೆಯಂತೆ ರಾಜನ ಪಾರ್ಥಿವ ಶರೀರವನ್ನು ಎಣ್ಣೆಯ ಕೊಪ್ಪರಿಗೆಯಲ್ಲಿ ಜೋಪಾನವಾಗಿಟ್ಟು ಮುಂದಿನ ಕಾರ್ಯಗಳನ್ನು ನೆರವೇರಿಸಿದರು. ದಶರಥನ ಮರಣ ಕಾಲದಲ್ಲಿ ಆತನ ನಾಲ್ವರು ಪುತ್ರರಲ್ಲಿ ಒಬ್ಬನಾದರೂ ತಂದೆಯ ಬಳಿ ಇಲ್ಲವಾದ್ದರಿಂದ ಶವ ಸಂಸ್ಕಾರವನ್ನ ಮಕ್ಕಳು ಬಂದ ಮೇಲೆ ನಡೆಸಲು ತೀರ್ಮಾನಿಸಲಾಯಿತು. ರಾಜ ಪತ್ನಿಯರು ಶೋಕ ಸಂತಪ್ತರಾಗಿ ವಿಲಾಪಿಸಿದರು.
ಮಹಾರಾಜ ಸತ್ಯಸಂಧನು ಪ್ರಿಯವಾದಿಯೂ ಆದ ರಾಮನಿಂದ ನಾವು ವಿಹೀನವಾಗಿದ್ದೆವು. ಈಗ ನೀನು ನಮ್ಮನ್ನು ಬಿಟ್ಟು ಹೊರಟು ಹೋಗುವೆ. ವಿಧವೆಯರಾದ ನಾವು ದುಷ್ಟಳಾದ ಕೈಕೇಯಿಯ ಬಳಿಯಲ್ಲಿ ಹೇಗೆ ಬಾಳುವೆವು? ಸಕಲರಿಗೂ ಸಮಾನವಾಗಿದ್ದ ರಾಮನು ರಾಜ್ಯಲಕ್ಷ್ಮಿಯನ್ನ ಪರಿತ್ಯಜಿಸಿ ಕಾಡಿಗೆ ಹೊರಟು ಹೋದನು. ನಾವೆಂಥ ನಿರ್ಭಾಗ್ಯರು! ದುಷ್ಟಳಾದ ಕೈಕೇಯಿಯು ನಮ್ಮನ್ನೆಲ್ಲ ನಿಜವಾಗಿಯೂ ತೊರೆದು ಬಿಡುವಳು ಎಂಬುದಾಗಿ ದಶರಥನ ಪತ್ನಿಯರು ವಿಲಾಪಿಸಿದರು. ಅಂದು ಅಯೋಧ್ಯೆಯು ಕೂಡ ಚಂದ್ರನಿಲ್ಲದ ರಾತ್ರಿಯಂತೆಯೂ ಗಂಡನಿಲ್ಲದ ಹೆಂಗಸಿನಂತೆಯೂ ಕಾಂತಿಹೀನವಾಗಿತ್ತು. ಅಯೋಧ್ಯೆಯ ಪ್ರಜೆಗಳು ದುಃಖದಿಂದಿರಲು ಯಾರ ಮನೆಯಲ್ಲಿಯೂ ಉತ್ಸಾಹವಿರಲಿಲ್ಲ. ಮನೆಯ ಮುಂಭಾಗವನ್ನು ಸಾರಿಸಿ ಗೂಡಿಸಿ ರಂಗೋಲಿ ಇತ್ಯಾದಿಗಳಿಂದ ಅಲಂಕಾರ ಮಾಡಿರಲಿಲ್ಲ. ಇದನ್ನೆಲ್ಲವನ್ನ ನೋಡಿ ಸಹಿಸಲಾರದವನಂತೆ ಸೂರ್ಯನು ಕಾಂತಿಹೀನವಾಗಿ ಅಸ್ತಗತನಾದನು. ರಾತ್ರಿಯಾಯಿತು. ಸುತ್ತಲೂ ಕತ್ತಲೆ ಆವರಿಸಿತು. ಜನರು ಗುಂಪುಗೂಡಿ ಕಣ್ಣೀರು ಬಿಡುತ್ತಿದ್ದರು. ಯಾರೊಬ್ಬರಿಗೂ ನೆಮ್ಮದಿ ಇರಲಿಲ್ಲ. ಅತಿ ದೀರ್ಘವಾಗಿ ಕಾಣುತ್ತಿದ್ದ ಆ ರಾತ್ರಿಯು ಕಳೆಯಿತು. ಸೂರ್ಯೋದಯವಾದ ಮೇಲೆ ಬ್ರಾಹ್ಮಣರು ವಿದ್ವಾಂಸರು ಸಭೆಯನ್ನ ಸೇರಿದರು. ರಾಜ ಪುರೋಹಿತರಾದ ವಶಿಷ್ಠರನ್ನು ಪುರಸ್ಕರಿಸಿ ಮಾರ್ಕಂಡೇಯ, ಮೌದ್ಗಲ್ಯ, ವಾಮದೇವ, ಕಶ್ಯಪ, ಕಾತ್ಯಾಯನ, ಗೌತಮ, ಜಾಂಬಾಲಿ ಮುಂತಾದ ಬ್ರಾಹ್ಮಣೋತ್ತಮರು ಮುಂದೆ ಮಾಡಬೇಕಾದ ಕರ್ತವ್ಯದ ಬಗ್ಗೆ ಮಾತನಾಡಲಾರಂಭಿಸಿದರು. ದಶರಥ ಮಹಾರಾಜನು ಪುತ್ರ ಶೋಕದಿಂದ ಸ್ವರ್ಗಸ್ಥನಾದನು. ಆ ದುಃಖದಲ್ಲಿ ಒಂದು ರಾತ್ರಿ ಕಳೆಯುವುದೇ ಒಂದು ನೂರು ವರ್ಷಗಳನ್ನು ಕಳೆಯುವಷ್ಟೇ ಕಷ್ಟವಾಯಿತು. ರಾಮನು ಅರಣ್ಯಕ್ಕೆ ಹೋಗಿರುತ್ತಾನೆ. ಲಕ್ಷ್ಮಣನು ರಾಮನ ಜೊತೆಯಲ್ಲಿಯೇ ಹೋಗಿದ್ದಾನೆ. ಭರತ ಶತ್ರುಘ್ನರು ಕೇಕೆಯ ದೇಶದ ಸೋದರ ಮಾವನ ಮನೆಯಲ್ಲಿದ್ದಾರೆ. ಈ ಇಕ್ಷುಕ ವಂಶದ ರಾಜಕುಮಾರರಲ್ಲಿ ಒಬ್ಬನನ್ನು ರಾಜನಾಗಿ ಮಾಡಬೇಕಾಗಿದೆ. ರಾಜನಿಲ್ಲದ ರಾಜ್ಯಕ್ಕೆ ಎಂದಿದ್ದರೂ ವಿನಾಶ ತಪ್ಪಿದ್ದಲ್ಲ. ರಾಜನಿಲ್ಲದ ದೇಶದಲ್ಲಿ ಸರಿಯಾದ ಕಾಲಕ್ಕೆ ಮಳೆ ಬೆಳೆಯಾಗುವುದಿಲ್ಲ. ರಾಜನಿಲ್ಲದ ರಾಜ್ಯದಲ್ಲಿ ಮಗನು ತಂದೆಯಾಗಲಿ ಹೆಂಡತಿಯು ಗಂಡನಾಗಲಿ ವಿಧೇಯರಾಗಿರುವುದಿಲ್ಲ. ಜನರು ವ್ಯವಹಾರಗಳಲ್ಲಿ ಸತ್ಯದಿಂದ ನಡೆದುಕೊಳ್ಳಲಾರರು. ವಿದ್ವಾಂಸರ ಸಭೆಯಲ್ಲಿ ಸೇರುವುದಿಲ್ಲ. ಬ್ರಾಹ್ಮಣರು ನಿರ್ಭಯವಾಗಿ ಮಹಾಯಾಗಗಳನ್ನು ಮಾಡುವುದಿಲ್ಲ. ಯಾವುದೊಂದು ಉತ್ಸವಗಳು ನಡೆಯುವುದಿಲ್ಲ. ಇದರಿಂದ ಜನರಿಗೆ ಸಂತೋಷವೇ ಇರುವುದಿಲ್ಲ. ಬೇರೆ ಊರಿನ ವರ್ತಕರು ಕ್ಷೇಮದಿಂದ ಪ್ರಯಾಣ ಮಾಡಲು ಸಾಧ್ಯವಿಲ್ಲ. ಅಂತಹ ರಾಜ್ಯದಲ್ಲಿ ಆತ್ಮಜ್ಞಾನಿಯಾದವನಿಗೆ ಉಳಿಗಾಲವಿಲ್ಲ. ಪುಣ್ಯ ಕಥಾಶ್ರವಣವು ನಿಂತು ಹೋಗುತ್ತದೆ. ದುಷ್ಟರ ಭಯದಿಂದ ಜನರು ತಮ್ಮ ಪತ್ನಿಯರೊಡಗೂಡಿ ಮನೆಗಳಲ್ಲಿ ಕ್ರೀಡಿಸಲು ಅಂಜುತ್ತಾರೆ. ರಾಜನಿಲ್ಲದ ರಾಜ್ಯವು ನೀರಿಲ್ಲದ ನದಿಯಂತೆಯೂ, ಹುಲ್ಲು ಬೆಳೆದಿರದ ಹುಲ್ಲುಗಾವಲಿನಂತೆಯೂ, ಗೋಪಾಲನಿಲ್ಲದ ಗೋಕುಲದಂತೆಯೂ ಅಸ್ತವ್ಯಸ್ತವಾಗುತ್ತದೆ. ಪ್ರಜೆಗಳಿಗೆ ಮತ್ತು ರಾಜ್ಯಕ್ಕೆ ರಾಜನೇ ಧ್ವಜಪ್ರಾಯನು. ಅಂತಹ ರಾಜನು ಇಂದು ಸ್ವರ್ಗಸ್ಥನಾಗಿದ್ದಾನೆ. ಆದುದರಿಂದ ಧ್ವಜಪ್ರಾಯನಾಗಿರುವ ರಾಜಕುಮಾರನೊಬ್ಬನು ರಾಜ್ಯ ಸಿಂಹಾಸನದಲ್ಲಿ ಕುಳಿಸುವುದು ನಮ್ಮ ಕರ್ತವ್ಯವಾಗಿದೆ. ಆಗಿಲ್ಲದಿದ್ದರೆ ಅರಾಜಕತೆಯಿಂದ ದೊಡ್ಡ ಮೀನುಗಳು ಸಣ್ಣ ಮೀನುಗಳನ್ನು ನುಂಗಿ ಹಾಕುವಂತೆ ಬಲಾಢ್ಯರು ದುರ್ಬಲರನ್ನ ನುಂಗಿ ಬಿಡುತ್ತಾರೆ. ರಾಜ್ಯನಿಲ್ಲದಿದ್ದರೆ ಸೂರ್ಯನಿಲ್ಲದ ಪ್ರಪಂಚವು ಕತ್ತಲೆಯಲ್ಲಿ ಮುಳುಗುವಂತೆ ಈ ರಾಜ್ಯವೂ ಆಗಿಬಿಡುತ್ತದೆ. ಆದ್ದರಿಂದ ವಶಿಷ್ಠ ಮಹರ್ಷಿಗಳು ಈಗಿನ ಪರಿಸ್ಥಿತಿಯನ್ನ ಮನಗಂಡು ಇಕ್ಷುಕ ವಂಶದ ರಾಜಕುಮಾರರಲ್ಲಿ ಸಮರ್ಥನಾದವನ್ನ ರಾಜನಾಗಿ ಮಾಡಬೇಕು. ಈ ರೀತಿ ಹೇಳಿದ ಬ್ರಾಹ್ಮಣ ಮತ್ತು ಮಂತ್ರಿಗಳ ಮಾತನ್ನ ಕೇಳಿದ ವಶಿಷ್ಠರು ಅಲ್ಲಿ ನೆರೆದಿದ್ದ ಸಭೆಯನ್ನ ಕುರಿತು ಹೇಳಿದರು. ಪೂಜ್ಯರೇ, ಜ್ಯೇಷ್ಠನಾದ ರಾಮನು ಕಾಡಿಗೆ ಹೋಗಿರುತ್ತಾನೆ.
ದಶರಥ ರಾಜನು ಕೈಕೇಯಿಗೆ ಕೊಟ್ಟಿರುವ ಮಾತಿನ ಪ್ರಕಾರ ನಾವು ಭರತನಿಗೆ ಪಟ್ಟವನ್ನ ಕಟ್ಟಬೇಕಾಗಿದೆ. ಈಗ ಭರತನು ತನ್ನ ಸಹೋದರ ಶತ್ರುಘ್ನನೊಡನೆ ಸೋದರ ಮಾವನ ಮನೆಯಲ್ಲಿ ಸುಖವಾಗಿರುವನು. ಆ ಇಬ್ಬರು ಅಣ್ಣ ತಮ್ಮಂದಿರನ್ನ ಕರೆತರಲು ಉತ್ತಮವಾದ ಕುದುರೆಗಳ ಮೇಲೆ ದೂತರನ್ನ ಕಳುಹಿಸಿ ಎಂದರು. ವಶಿಷ್ಠರ ಅಭಿಪ್ರಾಯವನ್ನ ಮಂತ್ರಿಗಳೆಲ್ಲರೂ ಒಪ್ಪಿದರು. ನಂತರ ವಶಿಷ್ಠರು ಸಿದ್ಧಾರ್ಥ, ವಿಜಯ, ಜಯಂತ, ಅಶೋಕ ಮತ್ತು ನಂದರೆಂಬ ಐದು ಮಂತ್ರಿಗಳನ್ನ ಕರೆದರು. ನೀವೈವರು ನಿಮ್ಮ ಮನಸ್ಸಿನಲ್ಲಿರುವ ದುಃಖವನ್ನು ಬಿಟ್ಟು ವೇಗವುಳ್ಳ ಕುದುರೆಗಳನ್ನು ಏರಿ ಕೇಕೆಯ ರಾಜನ ಪಟ್ಟಣಕ್ಕೆ ಹೋಗಿ ಅಲ್ಲಿ ಭರತನನ್ನು ಕಂಡು ನನ್ನ ಈ ಮಾತುಗಳನ್ನು ಅವನಿಗೆ ಹೇಳಬೇಕು. ರಾಜಕುಮಾರ, ವಶಿಷ್ಠರು ಇತರ ಮಂತ್ರಿಗಳು ನಿನ್ನ ಕುಶಲ ವಿಚಾರಿಸಿದ್ದಾರೆ. ಅವಶ್ಯಕವಾದ ಒಂದು ಕಾರ್ಯದ ನಿಮಿತ್ತ ನೀನು ಈಗಲೇ ಅಯೋಧ್ಯೆಗೆ ಹೊರಟು ಬಾ ಎಂದು ಹೇಳಬೇಕು. ರಾಮನ ವನವಾಸದ ವಿಚಾರವನ್ನಾಗಲಿ ರಾಜನ ಮರಣದ ವಿಚಾರವನ್ನಾಗಲಿ ನೀವು ಭರತನಿಗೆ ಹೇಳಬಾರದು. ನೀವುಗಳು ಸಂತೋಷವಾಗಿ ಹೊರಟವರಂತೆ ಇದ್ದು ಕೇಕೆಯ ರಾಜನಿಗೂ ಭರತನಿಗೂ ಉತ್ತಮವಾದ ಕಾಣಿಕೆಗಳನ್ನು ತೆಗೆದುಕೊಂಡು ಹೋಗಿರಿ ಎಂಬುದಾಗಿ ವಶಿಷ್ಠರು ಆಜ್ಞಾಪಿಸಿದರು. ಹೀಗೆ ಹೊರಟ ದೂತರು ಕೇಕೆಯ ರಾಜ್ಯವನ್ನ ತಲುಪುತ್ತಾರೆ. ಕೇಕೆಯ ರಾಜ್ಯವನ್ನ ತಲುಪಿದ ದೂತರು ಏನು ಮಾಡುತ್ತಾರೆ, ಭರತನಿಗೆ ಏನೆಂದು ತಿಳಿಸುತ್ತಾರೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳುವ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ ಎಂಬುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಕೊನೆಗೊಳಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.